ಎಲೆಕ್ಷನ್ ಏನೋ ಮುಗಿದಿದೆ, ಆದ್ರೆ ಕರ್ನಾಟಕದಲ್ಲಿ ಈಗ ಈ ಬೆಟ್ಟಿಂಗ್ ಭರಾಟೆ ಅನ್ನೋದು ಜೋರಾಗಿ ನಡೀತಾ ಇದೆ. ಅಭ್ಯರ್ಥಿಗಳ ಗೆಲುವಿನ ಮೇಲೆ ಬೆಟ್ಟಿಂಗ್ ಹಾಕ್ತಾ ಇದ್ದಾರೆ ನಮ್ ಜನರು. koppala ದ congress ಬಿಜೆಪಿ ಕಾರ್ಯಕರ್ತರಿಂದ ಭರ್ಜರಿ ಬೆಟ್ಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ನೋಡಿ, ಎಲೆಕ್ಷನ್ ಏನೋ ಮುಗೀತು, ಮತಪೆಟ್ಟಿಗೆ ಒಳಗಡೆ ಇದೀಗ ಅಭ್ಯರ್ಥಿಗಳ ಭವಿಷ್ಯ ಇದೆ. ಢವ ಢವ ಅಭ್ಯರ್ಥಿಗಳಿಗೆ ಶುರುವಾಗಿದೆ. ಇದರ ನಡುವೆ ನಮ್ ಜನಗಳು ಅವ್ರ್ ಗೆಲ್ತಾರೆ ಇವ್ರ್ ಗೆಲ್ತಾರೆ ಅಂತ ಬೆಟ್ಟಿಂಗಿಗೆ ಇಳಿದು ಬಿಟ್ಟಿದ್ದಾರೆ. ಅದರಲ್ಲೂ koppala ದಲ್ಲಿ ಇದು ಅತಿ ಹೆಚ್ಚಾಗಿ ನಡೀತಾ ಇದೆ. ಹಣ ಸೇರಿದಂತೆ ಕೋಳಿ, ಕುರಿ ಎಲ್ಲವನ್ನು ಕೂಡ ಬೆಟ್ಟಿಂಗ್ ಕಟ್ತಾ ಇದ್ದಾರೆ ಜನರು. congress ಅಭ್ಯರ್ಥಿ ಗೆಲ್ತಾರೆ, ಬಿಜೆಪಿ ಅಭ್ಯರ್ಥಿ ಗೆಲ್ತಾರೆ ಅಂತ ಈ ಬೆಟ್ಟಿಂಗ್ ಅನ್ನ ಕಟ್ಟಲಾಗ್ತಾ ಇದೆ. ರಾಜಕೀಯ ಪಂಡಿತರಿಗೆ ಕರೆ ಮಾಡಿ ಗೆಲುವಿನ ಲೆಕ್ಕಾಚಾರವನ್ನ ಕೇಳಿ ಆಮೇಲೆ ಬೆಟ್ಟಿಂಗ್ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ರಾಜಕೀಯ ಪಂಡಿತರಿಗಂತೂ ಫೋನ್ ಮೇಲೆ ಫೋನ್ ಬಂದು ಬಂದು ಫೋನ್ ಅಟೆಂಡ್ ಮಾಡಿ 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 ಕಿರಿಕಿರಿ ಶುರು ಆಗ್ಬಿಟ್ಟಿದೆ. ರಾಜಶೇಖರ ಹಿಟ್ನಾಳ್ ಪರ ಕುರಿ ಬಾಜಿ ಕಟ್ಟಿ ಸವಾಲ್ ಹಾಕಿದ್ದಾರೆ ಗುಂಡೂರು ಗ್ರಾಮಸ್ಥರು. ರಾಜಶೇಖರ ಹಿಟ್ನಾಳ್ ಗೆಲುವು ಶತಸಿದ್ಧ ಅಂತ ಯುವಕರು ಹೇಳ್ತಾ ಇದ್ದಾರೆ. ಬಿಜೆಪಿ ಗೆಲ್ಲುತ್ತೆ ಎನ್ನುವವರಿಗೆ ಕುರಿ ಬಾಜಿ ಕಟ್ಟಿ ಸವಾಲ್ ಹಾಕಿದ್ದಾರೆ ಯುವಕರು. ನೋಡಿ, ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ಇವರು ಬೆಟ್ಟಿಂಗ್ ಕಟ್ಟೋಕ್ ಮುಂದಾಗ್ತಾ ಇದ್ದಾರೆ. ಹಣ, ಕುರಿ, ಕೋಳಿ ಇದೆಲ್ಲವನ್ನು ಕೂಡ ಮುಂದಿಟ್ಕೊಂಡು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಹಾಗೇನೆ ರಾಜಕೀಯ ವಿಶ್ಲೇಷಕರು, ರಾಜಕೀಯ ಪಂಡಿತರು ಇರ್ತಾರಲ್ವಾ, ಈ ಕ್ಷೇತ್ರದಲ್ಲಿ ಕಳೆದ ಬಾರಿ ಅವ್ರು ಗೆದ್ದಿದ್ರು, ಈ ಬಾರಿ ಇವ್ರು ಗೆಲ್ಲಬಹುದು, ಆ ಮತ ಇಷ್ಟಿದೆ, ಈ ಮತ ಇಷ್ಟಿದೆ, ಇವ್ರಿಗೆ ಪ್ಲಸ್ ಆಗತ್ತೆ, ಅವ್ರಿಗೆ ಮೈನಸ್ ಆಗತ್ತೆ, ಅಲೆ ಹಾಗಿದೆ ಹೀಗಿದೆ, ಹಾಗಾಗಿ ಇವ್ರು ಗೆದ್ದೇ ಗೆಲ್ತಾರೆ, ಗೆಲ್ಬಹುದು ಅಂತ ಒಂದಷ್ಟು ರಾಜಕೀಯ ಪಂಡಿತರು ವಿಶ್ಲೇಷಣೆಯನ್ನ ಮಾಡ್ತಾರೆ. ಸೊ ಅಂತವ್ರಿಗೆ ಕರೆ ಮಾಡಿ ಈ ಸತಿ ಯಾರು ಗೆಲ್ಬಹುದು ಹೇಳಿ ಅಣ್ಣ, ನಾನು ಬೆಟ್ಟಿಂಗ್ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಗ್ರಾಮಸ್ಥರಲ್ಲಿ ಒಬ್ರಾದ್ಮೇಲೆ ಒಬ್ರು ಕರೆ ಮಾಡಿ ಕಿರಿಕಿರಿ ಮಾಡ್ತಾ ಇದ್ದಾರೆ. ಸೊ ಬೆಟ್ಟಿಂಗ್ ದಂಧೆ ಅನ್ನೋದು ಜೋರಾಗಿ ನಡೀತಾ ಇದೆ. ಎಲೆಕ್ಷನ್ ಏನೋ ಮುಗೀತು, ಆದ್ರೆ ಆ ಕಾವಿದೆಯಲ್ಲ ಅದು ಇನ್ನೂ ಕಮ್ಮಿ ಆಗಿಲ್ಲ. ರಿಸಲ್ಟ್ ಬರೋವರೆಗೂ ಈ ತರ ನಮ್ಮವ್ರು ಗೆಲ್ತಾರೆ, ನಿಮ್ಮವ್ರು ಸೋಲ್ತಾರೆ, ಅವ್ರು ಗೆಲ್ಬೇಕು ಇವ್ರು ಗೆಲ್ಬೇಕು ಅನ್ನುವಂತ ಬೆಟ್ಟಿಂಗ್ ಅನ್ನ ಮಾಡ್ಲಾಗ್ತಾ ಇದೆ. ಅಲ್ಲಿ ಕೇವಲ ಹಣದ ವಿಚಾರ ಮಾತ್ರ ಅಲ್ಲ, ಕುರಿ, ಕೋಳಿ ಇದೆಲ್ಲವನ್ನ ಇಟ್ಕೊಂಡು ಬೆಟ್ಟಿಂಗ್ ಅನ್ನ ಕಟ್ತಾ ಇದ್ದಾರೆ. ಇವ್ರು ಗೆದ್ದೇ ಗೆಲ್ತಾರೆ, ಇವ್ರು ಗೆದ್ರೆ ಇಷ್ಟು ಕೊಡ್ತೀವಿ, ಇವ್ರು ಸೋತ್ರೆ ಏನ್ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಬೆಟ್ಟಿಂಗ್ ಅನ್ನ ಕಟ್ಕೊಳ್ತಾ ಇದ್ದಾರೆ. ಇದು ಎಲೆಕ್ಷನ್ ಮುಗಿದಿದ್ರು ಕೂಡ ಈ ಬೆಟ್ಟಿಂಗ್ ದಂಧೆ ಅನ್ನೋದು koppala ದಲ್ಲಿ ಜಾಸ್ತಿ ನಡೀತಾ ಇದೆ, ಆ ಕ್ರೇಜ್ ಹೆಚ್ಚಾಗಿದೆ.
ಇನ್ನೊಂದು 3 ತಿಂಗಳು, ಇನ್ನೊಂದು 3 ತಿಂಗಳು.
Koppal Lok Sabha ಕ್ಷೇತ್ರಕ್ಕೆ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ಬಸವರಾಜ್ ಕ್ಯಾವಟರ್ ನಿಂತಾರೆ. ಆದ್ರೆ ಈ ಸಲ ನಮ್ಮ koppala ಲೋಕಸಭಾ ಕ್ಷೇತ್ರಕ್ಕೆ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು ಶತಸಿದ್ಧ. ಅವರು ಯಾವ್ದ್ರಾಗನ ಬರಲಿ, BJP ಅವರು ಕೋಳಿ ಕೋಳಿ ಕೋಳಿನೂ ಸರಿ, ಕುರಿ ಕುರಿನೂ ಸರಿ, ಎಲ್ಲದಕ್ಕೆ ನಾವು ರೆಡಿಯಾಗಿ ನಿಂತೀವಿ. ಅವ್ರು ಯಾವ್ದು ಕಟ್ಟಿದ್ರೆ ನಾವು ರೆಡಿ. ಅವ್ರು ಗೆದ್ದೇ ಗೆಲ್ತಾರೆ, 1 ಲಕ್ಷದ ಅಂತರದಿಂದ ಗೆಲ್ತಾರೆ. ಗೆದ್ದು ಇದು ಡೆಲ್ಲಿ ಲೋಕಸಭೆಯಲ್ಲಿ ಅವ್ರು ಗೆಲ್ಸೋ ಸತ್ಯ, ಇದು 100ಕ್ಕೆ 100 ಸತ್ಯ. ನಾವು ಗೆದ್ದೇ ಗೆಲ್ತೀವಿ congress. ಈ koppala ಲೋಕಸಭಾ ಕ್ಷೇತ್ರಕ್ಕೆ ರಾಜಶೇಖರ್ ಹಿಟ್ನಾಳ್ ಅವರು ಮತ್ತು ಬಸವರಾಜ್ ಕ್ಯಾವಟರ್ ನಿಂತಾರೆ. ಆದ್ರೆ ಈ ಸಲ ನಮ್ಮ koppala ಲೋಕಸಭಾ ಕ್ಷೇತ್ರಕ್ಕೆ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ಬೆಟ್ಟಿಂಗ್ ಭರಾಟೆ ಅನ್ನೋದು ಜೋರಾಗಿ ನಡೀತಾ ಇದೆ ಕ್ಷೇತ್ರದಲ್ಲಿ. ಏನ್ ಹೇಳ್ತಾ ಇದ್ದಾರೆ ಜನ? ಯಾಕಂದ್ರೆ ಬರೀ ಕೇವಲ ಹಣದ ವಿಚಾರ ಅಲ್ಲ, ಕುರಿ ಕೋಳಿ ಎಲ್ಲ ಇಟ್ಕೊಂಡು ಬೆಟ್ಟಿಂಗ್ ಕಟ್ತಾ ಇದ್ದಾರೆ. ಹೆಂಗಿದೆ ಅಲ್ಲಿ ಹವಾ ಅಂತ?
ನೀತಿ ಖಂಡಿತಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆ ಈಗಾಗಲೇ ಮುಗಿದಿದೆ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಫಲಿತಾಂಶ ಬಹಳ ದೂರ ಇರುತ್ತದೆ. ಅಂದ್ರೆ ಜೂನ್ 4ಕ್ಕೆ ಫಲಿತಾಂಶ ಇರುತ್ತದೆ. ಈ ಕಾರಣಕ್ಕಾಗಿ ಬಹಳಷ್ಟು ಲೆಕ್ಕಾಚಾರವನ್ನ koppala ಲೋಕಸಭಾ ಕ್ಷೇತ್ರದ ಜನತೆ ಮಾಡ್ತಿರುವಂತದ್ದು. ಕೆಲವೊಂದಿಷ್ಟು ರಾಜಕೀಯ ಪಂಡಿತರಿಗೆ ಫೋನ್ ಮಾಡಿ ಕಿರಿಕಿರಿ ಮಾಡ್ತಿದ್ದಾರೆ. ಏನಂತಂದ್ರೆ ಏನಾಯ್ತು, ನಮ್ಮ ರಿಸಲ್ಟ್ ಏನಾಗ್ಬೋದು, ಯಾರ ಪರ ಆಗ್ಬೋದು, congress ಪರ ಆಗುತ್ತೋ ಬಿಜೆಪಿ ಪರ ಆಗ್ತಾರೆ ಅಂತೇಳಿ ಅದು ಏನಂದ್ರೆ ಫೋನ್ ಮಾಡಿ ಅವ್ರ ಹತ್ರ ಮಾಹಿತಿ ತೆಗೆದುಕೊಂಡು ಬೆಟ್ಟಿಂಗ್ ಮಾಡುವಂತ ಕೆಲಸ ಆಗ್ತಾ ಇದೆ. ಒಂದ್ ಕಡೆ ರಾಜಕೀಯ ಪಂಡಿತರು ಫೋನ್ ರಿಸೀವ್ ಮಾಡಿ ರಿಸೀವ್ ಮಾಡಿ ಸಾಕಾಗಿ ಇಲ್ಲ ಈ ಕಡೆ ಈ ರೀತಿ ಆಗುತ್ತೆ, ಬಹಳ ಪೈಪೋಟಿ ಇರುವಂತದ್ದು. ಒಂದ್ ಕಡೆ congress ಗೆ ಹೊರ ಆಗ್ಬೋದು, ಇಲ್ಲಾಂದ್ರೆ ಬಿಜೆಪಿ ಹೊರವಾಗ್ಲತ್ತೆ. ಕೆಲವೊಂದಿಷ್ಟು ಮಾತುಕತೆ ಮತ್ತು ಕೆಲವೊಂದಿಷ್ಟು ಲೆಕ್ಕಾಚಾರವನ್ನ ರಾಜಕೀಯ ಪಂಡಿತರು ನೀಡ್ತಿದ್ದಾರೆ. ಅದರ ಹೊರತಾಗಿ ಕೂಡ ಇವತ್ತು ಕೆಲವೊಂದಿಷ್ಟು ಕಾರ್ಯಕರ್ತರು ಅಂದ್ರೆ ಬಿಜೆಪಿ ಇರ್ಬೋದು ಮತ್ತು congress ಕಾರ್ಯಕರ್ತರು ಏನಂದ್ರೆ ಇಲ್ಲ, koppala ಲೋಕಸಭಾ ಕ್ಷೇತ್ರದಲ್ಲಿ congress ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ, ನಾವ್ ಎರಡು ಕುರಿಗಳನ್ನ ನಾವು ಬೇಕಾದ್ರೆ ನಾವೇನಾದ್ರು ಅಭ್ಯರ್ಥಿ ಸೋತ್ರೆ ಎರಡು ಕುರಿಗಳನ್ನ ನಿಮ್ಗೆ ಕೊಡ್ತೀವಿ, ನೀವು ಗೆದ್ರೆ ಎರಡು ಕುರಿಗಳನ್ನ ನಮಗೆ ಕೊಡ್ಬೇಕು ಅಂತ ಅಂದ್ರೆ ಕುರಿ ಕೋಳಿ ಈ ರೀತಿ ಹಣ ಸೇರಿದಂತೆ ಬಹಳಷ್ಟು ಲೆಕ್ಕಾಚಾರ ಹಾಕೊಂಡು ಬೆಟ್ಟಿಂಗ್ ಅನ್ನ ಆಡ್ತಾ ಇರುತ್ತೆ. ಅಂದ್ರೆ ಬೆಟ್ಟಿಂಗ್ ಅನ್ನೋ ವಿಚಾರವಾಗಿ ಒಂದು ಈ ರೀತಿ ಕುರಿ ಕೋಳಿ ಅಂದ್ರೆ ಕೊಡ್ತೀವಿ, ಇದ್ರೆ ಪಾರ್ಟಿ ಮಾಡೋಣ, ಯಾರು ಗೆಲ್ತಾರೆ ಚಿಂತೆ ಇಲ್ಲ ಅಂತೇಳಿ ಈ ರೀತಿ ಲೆಕ್ಕಾಚಾರಗಳು ಗ್ರಾಮೀಣ ಅಂದ್ರೆ koppala ಕ್ಷೇತ್ರ ಲೋಕಸಭಾ ಕ್ಷೇತ್ರದ ಗ್ರಾಮೀಣ ಭಾಗದಲ್ಲಿ ಸರ್ವೇ ಸಾಮಾನ್ಯವಾಗಿ ಕೇಳಿದಿರುತ್ತಿತ್ತು. ಅದ್ರ ಜೊತೆಗೆ ಪ್ರತಿಯೊಂದು ಕ್ರಮಕ್ಕೆ ಹೋದ್ರೆ ಬರೇ ರಾಜಕೀಯ ಚರ್ಚೆ. ಯಾಕಂದ್ರೆ ಜೂನ್ 4 ಬಹಳಷ್ಟು ದೂರ ಇರೋದ್ರಿಂದ ಅಷ್ಟರಾಗಲೇ ಅಂದ್ರೆ congress ಅಭ್ಯರ್ಥಿ ಯಾರಿಗೆ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ತಗೋತಾರೆ, ಏನ್ ಲೀಡ್ ಆಗುತ್ತೋ ಅಥವಾ ಮೈನಸ್ ಆಗುತ್ತೋ, ಯಾರ ಅಭ್ಯರ್ಥಿ ಪರವಾಗಿ ಪ್ರಚಾರ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದವರು ಇಲ್ಲ, ಈ ರೀತಿ ಲೆಕ್ಕಾಚಾರಗಳು ಬಹಳಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದ್ರ ಜೊತೆಗೆ ಅಂದ್ರೆ ಬೆಟ್ಟಿಂಗ್ ದಂಧೆ ಕೂಡ ನಡೀತಾ ಇದೆ. ಅಂದ್ರೆ ಒಂದು ಹಣದ ಕೊಡೋದು ಅಂದ್ರೆ 1 ಲಕ್ಷ ನಾವು ಕೊಡ್ತೀವಿ, 1 ಲಕ್ಷ ನೀವು ಕೊಡಿ, ಇಲ್ಲ ನೀವು ಕುರಿ ಕೋಳಿಯನ್ನು ನಾವು ಕೊಡ್ತೀವಿ ಅಂತೇಳಿ ಈ ರೀತಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ. ಅದ್ರ ಜೊತೆಗೆ ಇವತ್ತು koppala ಲೋಕಸಭಾ ಕ್ಷೇತ್ರದ ಗುಂಡೂರು ಗ್ರಾಮದಲ್ಲಿ ಸುತ್ತ ಕೆಲಷ್ಟು congress ಕಾರ್ಯಕರ್ತರು ಇಲ್ಲ ನಾವು ಕುರಿಗಳನ್ನು ಕೊಡ್ತೀವಿ, ಯಾರಾದ್ರೂ ತಯಾರಿದ್ರೆ ಬನ್ನಿ, ಅಂದ್ರೆ congress ಅಭ್ಯರ್ಥಿ ಗೆದ್ದೇ ಗೆಲ್ತಾರೆ ಅಂತೇಳಿ ಹೇಳಿರುತ್ತೆ. ಒಟ್ಟಾರೆ ಲೋಕಸಭಾ ಚುನಾವಣೆ ಫಲಿತಾಂಶ ದೂರ ಇರುತ್ತೆ ಬೆನ್ನಲ್ಲೇ.
ಓಕೆ, ಧನ್ಯವಾದ ನಾಗರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.